ನೀವು ಗಮನಿಸಿದ್ದೀರಾ, ಯಾವುದಾದ್ರೂ ಹೋಟೆಲಲ್ಲಿದ್ದಾಗ ಅಲ್ಲೊಂದು ಮ್ಯೂಸಿಕ್ ಬರ್ತಾ ಇರುತ್ತೆ. ಸ್ವಲ್ಪ ಹೊತ್ತಾದ ಮೇಲೆ ಆ ಮ್ಯೂಸಿಕ್ ಇದೆ ಅನ್ನೋದರ ಪರಿವೇ ನಿಮಗಿರಲ್ಲ. ಏನೋ ಅಡಚಣೆ ಆದಾಗ ಅಥವಾ ಇನ್ನೇನೋ ಆದಾಗ ಮಾತ್ರ ಗೊತ್ತಾಗುತ್ತೆ. ಇಲ್ಲದಿದ್ದರೆ ಅದು ಯಾವಾಗಲೂ ಆನ್ ಇರುತ್ತೆ, ನೀವು ಗಮನಿಸಲ್ಲ. ಅಮೆರಿಕಾದಲ್ಲಿದ್ದರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಏನಾದರೂ ಸೌಂಡು ಗುಂಯ್ಗುಡ್ತಿರುತ್ತೆ, ಆದರೆ ನಿಮಗದು ಗೊತ್ತೇ ಆಗಿರಲ್ಲ. ಮನೆ ಒಳಗೆ ಹೋದಾಗ ಗೊತ್ತಾಗತ್ತೆ, ಸ್ವಲ್ಪ ಹೊತ್ತಾದ ಮೇಲೆ ಗಮನಕ್ಕೆ ಬರಲ್ಲ. ಯಾವಾಗಲೂ ಜೊತೆ ಇರುವಂಥ ಬಹುತೇಕ ಯಾವುದೇ ಆಗಲಿ ನಿಮ್ಮ ಗಮನಕ್ಕೆ ಬಂದಿರಲ್ಲ. ಅನುಗ್ರಹ ನಿಮ್ಮ ಮೇಲಿದೆ ಅನ್ನೋದು ಗೊತ್ತಿಲ್ಲದೆ ಇರೋ ಏಕೈಕ ಕಾರಣ ಅಂದರೆ ಅದು ಯಾವಾಗಲೂ ಆನ್ ಇದೆ. ಅದು ಆನ್ ಆಫ್ ಆಗ್ತಿದ್ರೆ ಉಸಿರಾಟ ನಡೀತಿದೆ ಅಂತಲೂ ನಿಮಗೆ ಗೊತ್ತಿರಲ್ಲ. ಅದು ಒಂದು ನಿಮಿಷ ನಿಂತರೆ ಖಂಡಿತ ಗೊತ್ತಾಗುತ್ತೆ. ಅದು ನಿಲ್ಲದೇ ಇರೋದ್ರಿಂದ ಆ ಕಾರಣದಿಂದ ನಿಮಗೆ ಗೊತ್ತಿಲ್ಲ. ಅದು ಯಾವಾಗಲೂ ಆನ್ ಇದ್ದರೆ ಏನು ಸಮಸ್ಯೆ? ಅದು ಗೊತ್ತಾಗದಿದ್ದರೆ ಏನು ಸಮಸ್ಯೆ? ನೀವು ಜೀವಂತವಿದ್ದೀರಿ ಅಂತ ಗೊತ್ತಾಗದಿದ್ದರೆ ಏನು ಸಮಸ್ಯೆ? ಜೀವನನ ಮಿಸ್ ಮಾಡ್ತೀರಿ ಅಷ್ಟೇ. ಅನುಗ್ರಹದಲ್ಲಿರೋ ಆನಂದನ ಕಳ್ಕೋತೀರಿ. ಜೀವನ ಹೇಗೋ ನಡೀತಿರುತ್ತೆ, ಆದರೆ ಅನುಗ್ರಹದಲ್ಲಿರೋ ಆನಂದನ ನೀವು ಪೂರ್ತಿಯಾಗಿ ಕಳ್ಕೋತೀರಿ. ಅಂದರೆ ಅದು ಆನ್ ಆಫ್ ಆಗ್ತಿರಲ್ಲ. ಪ್ರತಿ ವಾರಾಂತ್ಯದಲ್ಲೂ ಆನ್ ಇದೆಯಾ ಆಫ್ ಆಯ್ತಾ ಅಂತ ಪ್ರಶ್ನಿಸಬೇಡಿ. ಯಾವಾಗಲೂ ಆನ್ ಇದೆ. ನೀವು ಅದರ ಬಗ್ಗೆ ಪ್ರಜ್ಞಾಪೂರ್ವಕರಾಗಿ ಅನುಗ್ರಹದಲ್ಲಿ ಇರೋ ಆನಂದನ ಅನುಭವಿಸಬೇಕು. ಇದನ್ನು ಹಲವು ಸಲ ಹೇಳಿದ್ದೀನಿ, ಆದರೆ ಜನರು, ನೀವು ಬಹುತೇಕರು ಅದನ್ನು ನಿರ್ಲಕ್ಷ್ಯ ಮಾಡಿದ್ದೀರಿ. ನಾನು ಹೇಳಿದ್ದೀನಿ, ನನ್ನ ಜೊತೆ ಒಂದು ಕ್ಷಣ ಕೂತರೂ ನಿಮ್ಮ ಜೀವನದಲ್ಲಿ ಗೋಪ್ಯತೆ ಅನ್ನೋದು ಇರಲ್ಲ. ನನ್ನ ಜೊತೆ ಕೂತ ಕ್ಷಣ, ಅದರಲ್ಲೂ ನೀವು ನನ್ನಿಂದ ದೀಕ್ಷೆ ಪಡೆದಿದ್ದರೆ ಅದರ ನಂತರ ಅದು ಆನ್ ಇದೆಯೋ ಇಲ್ವೋ ಅಂತಿರಲ್ಲ, ಯಾವಾಗಲೂ ಇರುತ್ತೆ. ಈಗ ಅನುಗ್ರಹ ನಿಮ್ಮ ಪ್ಲ್ಯಾನ್ಗಳನ್ನು ಪೂರ್ತಿ ಮಾಡಲಿ ಅಂದ್ಕೋತೀರಿ. ಬಹುತೇಕರು ನಿರೀಕ್ಷಿಸ್ತಿರೋದು ಇಷ್ಟನ್ನೇ, ನಿಮ್ಮ ಆಸೆನ ಪೂರೈಸಲಿ ಅಂತ. ಯಾಕಂದರೆ ಇದು ಹಳೇ ಚಾಳಿ. ದೇವಸ್ಥಾನ, ಮಸೀದಿ, ಚರ್ಚ್ಗೆ ಹೋಗಿ ದೇವ್ರ ಹತ್ರ ಅವನೇನು ಮಾಡಬೇಕು ಅಂತ ಹೇಳೋದು. ಅವನು ಮಾಡಲಿಲ್ಲ ಅಂದರೆ ದೇವರನ್ನೇ ಬದಲಾಯಿಸ್ತೀರಿ. ಇದು ಹಳೆ ಚಾಳಿ. ಅನುಗ್ರಹ ನಿಮ್ಮ ಯೋಜನೆಯನ್ನು ಪೂರೈಸೋ ಬಗ್ಗೆ ಅಲ್ಲ, ನಿಮ್ಮ ಜೀವನ ಪ್ರಕ್ರಿಯೆಯ ಯೋಜನೆಯನ್ನು ಪೂರೈಸೋ ಬಗ್ಗೆ, ನಿಮ್ಮ ಕ್ಷುಲ್ಲಕ ಪ್ಲಾನ್ಗಳನ್ನು ಪೂರೈಸೋ ಬಗ್ಗೆ ಅಲ್ಲ. ಯಾಕಂದರೆ ಪ್ರತಿದಿನ ಅದು ಬದಲಾಗ್ತಿರುತ್ತೆ. ಜೀವನದ ಬೇರೆ ಬೇರೆ ಹಂತಗಳಲ್ಲಿ ನೀವು ಇದನ್ನು ಮಾಡ್ತೀನಿ ಅಂದುಕೊಂಡು ಮರುಕ್ಷಣನೇ ನಿರ್ಧಾರ ಬದಲಿಸ್ತಿರ್ತೀರಿ. ಅಂದರೆ ಅನುಗ್ರಹ, ಗುರು ಅನುಗ್ರಹ ನಿಮ್ಮ ಯೋಜನೆಗಳನ್ನು ಪೂರೈಸೋಕೆ ಇರೋದಲ್ಲ, ಅದು ಇರೋದು ಜೀವನ ಪ್ರಕ್ರಿಯೆಯ ಯೋಜನೆಯನ್ನು ಪೂರೈಸೋಕೆ. ನೀವೊಂದು ಜೀವ, ಅದರ ಯೋಜನೆಯನ್ನು ಪೂರೈಸೋಕೆ, ಜೀವ ತನ್ನ ಪೂರ್ಣತೆಯನ್ನು ತಲುಪೋಕೆ, ನಿಮ್ಮ ಈ ಕ್ಷಣದ ಯೋಜನೆಯನ್ನು ಪೂರೈಸೋಕಲ್ಲ. ನಾನು ಎಲ್ಲೋ ಟೂರ್ಗೆ ಹೋಗಬೇಕು, ಸದ್ಗುರು ಯಾಕೆ ಸಹಾಯ ಮಾಡ್ತಿಲ್ಲ? ಇದು ಅದರ ಬಗ್ಗೆ ಅಲ್ಲ. ಪ್ರತಿದಿನ ಪ್ರಶ್ನೆ ಮಾಡ್ತಾ ಇರಬೇಡಿ, ಅನುಗ್ರಹ ಇದೆಯಾ ಅನುಗ್ರಹ ಇಲ್ವಾ ಅಂತೆಲ್ಲ. ಅದನ್ನು ಸಾಕಾರಗೊಳಿಸೋಕೆ ಆಗದೇ ಇದ್ದಿದ್ರೆ ಆಗ ನಾನು ನಿಮ್ಮ ಜೊತೆ ನನ್ನ ಜೀವನನ ವ್ಯರ್ಥ ಮಾಡ್ತಿರಲಿಲ್ಲ.